ಪ್ರಿಯ ವೀಕ್ಷಕರೇ, B2 ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ಬಿಜಾಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳದ ಶ್ರೀ ಚಂದ್ರಮೇಶ್ವರ ಪತ್ತಿನ ಸಹಕಾರಿ ಸಂಘದ ಪ್ರಸಕ್ತ ಸಾಲಿನಲ್ಲಿ 1,70,000 70 ಲಕ್ಷ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಆದೇಶ್ ನಾಗರತ್ತಿ ಹೇಳಿದರು. ಶ್ರೀ ನೀಲಕಂಠೇಶ್ವರ ಸಭಾಭವನದಲ್ಲಿ ನಡೆದ 14ನೇ ವರ್ಷದ ವಾರ್ಷಿಕ ಮಹಾಸಭೆ ಲೆಕ್ಕ ಪರಿಶೋಧನೆ ಅವರ್ಗದಲ್ಲಿ ಮುಂದುವರೆದು ಸದಸ್ಯರು, ಗ್ರಾಹಕರು, ಷೇರುದಾರರು ಪ್ರೀತಿ ವಿಶ್ವಾಸಕ್ಕೆ ಪಾತ್ರವಾಗಿದೆ ಎಂದು ಅಧ್ಯಕ್ಷ ಆದೇಶ್ ನಾಗರತ್ತಿ ಹೇಳಿದರು. 1039 ಸದಸ್ಯರು ಹೊಂದಿರುವ ಸಂಘದ ಷೇರು ಬಂಡವಾಳ ಇಂದು 29.56 ಲಕ್ಷ ಇದೆ. 30.46 ಲಕ್ಷ ನಿಧಿಗಳಿವೆ. 3.57 ಕೋಟಿ ಠೇವಣಿಗಳಿದ್ದು, ವರದಿ ವರ್ಷದಲ್ಲಿ ಮೊತ್ತ 1.7 ಕೋಟಿ ಹೆಚ್ಚಾಗಿ ಇರುವುದು ಗ್ರಾಹಕರ ನಂಬಿಕೆ ತೋರಿಸುತ್ತದೆ ಎಂದು ದುಡಿಯುವ ಬಂಡವಾಳ ಈ ವರ್ಷ 4.31 ಕೋಟಿ ಹೆಚ್ಚಾಗಿದ್ದು, ಈ ವರ್ಷದಲ್ಲಿ 2.18 ಕೋಟಿ ಸಾಲ ವಿತರಿಸಲಾಗಿದ್ದು, ಸಾಲ ಪಡೆದವರು ನಿಗದಿತ ಸಮಯದಲ್ಲಿ ಬಡ್ಡಿ ಸಾಲ ಮರಳಿಸಿದರೆ ಸಂಘವು ಆರ್ಥಿಕ ಅಭಿವೃದ್ಧಿಗೆ ಜನರ ಸೌಲಭ್ಯ ಒದಗಿಸುವುದು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಈ ವೇಳೆಯಲ್ಲಿ ಪನಯ್ಯ ಹಿರೇಮಠ್, ಸುನಿಲ್ ಜಾಗೀರ್ದಾರ್, ಬಿಬಿ ಪಾಟೀಲ್, ಚಂದ್ರು ರಾಮಡಿಗಿ, ಅಪ್ಪಣ್ಣ ದನ್ನೂರ್, ಉಪಾಧ್ಯಕ್ಷ ಶಾಂತಗೌಡ ಪಾಟೀಲ್, ನಿರ್ದೇಶಕರ ಚಂದ್ರಶೇಖರ್ ನಾಗರಬೆಟ್, ಸಾಯಿಬಣ್ಣ ಕಟ್ಟಿಮನಿ, ನಿಂಗಣ್ಣ ಜಾಲವಾದಿ, ಮಾರುತಿ ಪವಾರ್, ನೀಲಕಂಠಪ್ಪ ಕೋಳೂರ್, ಮೈಬೂಬ್ ಮುಲ್ಲಾ, ಶಾಂತಮ್ಮ ಬೋವಿ, ಶಾರದಾ ಪ್ಯಾಟಿ, ಲಕ್ಷ್ಮೀಬಾಯಿ ಚಲವಾದಿ, ವ್ಯವಸ್ಥಾಪಕ ಬಸವರಾಜ್ ಕಟ್ಟಿಮನಿ ಇದ್ದರು. ಮಹಾದೇವ್ ಗುಡಗುಂಟಿ ಸರ್ ಉಪನ್ಯಾಸ ನೀಡಿದರು. ಬಿಬಿ ಪಾಟೀಲ್ ಅವರು ಕಾರ್ಯಕ್ರಮದ ಉದ್ಘಾಟಿಸಿ ಮಾತನಾಡಿದರು. ರುದ್ರ ರಾಮಡಿಗೆ ನಿರೂಪಿಸಿದರು. ನಿಂಗು ಜಾಲವಾದಿಗೆ ಸ್ವಾಗತಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಹಿರೇಮಳ, ಅರೆಮಳ, ಜಮಳ ಗ್ರಾಮಸ್ಥರು ಹಾಗೂ ಷೇರುದಾರರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಗುರುಪುತ್ತ ಇಂಗಳೇಶ್ವರ್, ಬಸವರಾಜ್ ಜಾಲದಿಯವರು ಮತ್ತಿತರರು ಪಾಲ್ಗೊಂಡಿದ್ದರು.
ಮಾರ್ಚ್ 2025ಕ್ಕೆ 4,31,36,724 ರೂಪಾಯಿ ಇದೆ. ಒಂದು ಜಮಾ ಮತ್ತು ಖರ್ಚಿನ ಪತ್ರಿಕೆ ಮಾರ್ಚ್ 2011 ಲಕ್ಷಕ್ಕೆ 24,65,000 24,65,07,330 ಇರುತ್ತದೆ. 9,53,57,305 ರೂಪಾಯಿ ಕಡಿಮೆಯಾಗಿದೆ. 1834ರಲ್ಲಿ ಕಾಯ್ದಿಟ್ಟ ನಿಧಿಗೆ 25% 42,709 ಮಾಡಲಾಗಿದೆ. ಇನ್ನು ಸಹಕಾರ ಶಿಕ್ಷಣ ನಿಧಿ 2% 3,414 ರೂಪಾಯಿ. ಇನ್ನು ಸದಸ್ಯರ ಲಾಭಾಂಶ 3% 88,688 ರೂಪಾಯಿ. ಇನ್ನು ಒಕ್ಕೂಟ ನಿಧಿ 1% 360 ರೂಪಾಯಿ. ಕಟ್ಟಡ ನಿಧಿಗೆ 5% 1,783 ರೂಪಾಯಿ. ಮುಳುಗುವ ಸಾಲದ ನಿಧಿಗೆ 5% 1,700.
ಅಂತ ಹೇಳಿ ವಿಶ್ವಾಸ ಐತಿ ಅಂತ ಮೇಲೆ. ಒಂದ್ಸಾರಿ ಏನಾಯ್ತು ಅಂದ್ರೆ, ಒಬ್ಬ ಸಿಟಿ ಒಳಗೆ ನೌಕರದಾರ ಮನೆ ಮಾಡ್ಕೊಂಡಿದ್ದ. ತಂದೆ.
ಜನರೇ ಸಾಕಷ್ಟು ಜನ ಇದ್ದಾರೆ. ಮೊದಲು ನಮ್ಗೆ 1947ಕ್ಕಿಂತ ಮೊದಲು ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಷ್ಟು ಒಂದು ಬಡತನ ಪರಿಸ್ಥಿತಿ ಇತ್ತಪ್ಪ ಅಂತಂತಂದ್ರ, ಅವಾಗ ಏನಾದರೂ ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಹಣದ ಅವಶ್ಯಕತೆ, ಪ್ರತಿಯೊಂದು ವಿಷಯಕ್ಕೂ ಹಣದ ಅವಶ್ಯಕತೆ ಅದ. ಇವತ್ತು ನಾವು ಒಂದು ಊರಿಗೆ ಹೋಗ್ಬೇಕಾದ್ರೆ ಹಣದ ಅವಶ್ಯಕತೆ ಅದ. ನಾವೇನಾದ್ರೂ ಮನೆಯಲ್ಲಿ ಒಂದು ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹಣದ ಅವಶ್ಯಕತೆ ಇರ್ತದ. ಮತ್ತೆ ಏನಾದ್ರೂ ಒಂದು ಮನೆ ಒಂದು ಮದುವೆ ಮಾಡ್ಬೇಕಂದ್ರೂ ಹಣದ ಅವಶ್ಯಕತೆ ಇರ್ತದ. ಆ ಹಣದ ಅವಶ್ಯಕತೆಯನ್ನು ಜವಾಹರ್ಲಾಲ್ ನೆಹರು ಅವರು ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಎಲ್ಲರೂ ಸೇರ್ಕೊಂಡು ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದಾಗ 100 ವರ್ಷ ಹೋದ್ರು ನಮ್ಮ ದೇಶದ ಬಡತನ ಅಳಸಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಯಾಕಪ್ಪ ಅಂತಂತಂದ್ರ ಅವಾಗ ಜಮೀನುಗಳು ಯಾರ ಹತ್ರ ಇದ್ವು ಅಂದ್ರ ದೇಸಾಯರು, ನಾಡಗೌಡರು ಇವ್ರ ಹತ್ರ ಜಮೀನುಗಳು ಇರ್ತಾ ಇದ್ರು. ಅವ್ರ ಹೊಲದೊಳಗೆ ಹೋಗಿ ಇವ್ರು ದುಡಿಬೇಕು. ಅವ್ರು ಏನಪ್ಪಾ ಅಂತಂದ್ರ ಅವ್ರು ಏನ್ ಕೊಡ್ತಾರ ಅಂತ ತಗೊಂಡ್ಬರ್ಬೇಕು. ಆ ಒಂದು ಪರಿಸ್ಥಿತಿ ಇತ್ತು. ಅವನೇ ಭೂಮಿ ಒಳಗೆ ಅವನೇ ಬಿತ್ತಬೇಕು, ಬೆಳಿಬೇಕು ಅನ್ನುವಂತ ಒಂದು ಮಹತ್ವದ ಒಂದು ಕಾಯ್ದೆಯನ್ನು ಮಾಡಿದ್ರು. ಅದು ವರ್ಷಗಳ ಕಾರ್ಯಕ್ರಮಗಳು ಬಡತನವನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿ. ಅವಾಗ ಅಷ್ಟಾದರೂ ಆ ನಮ್ಮ ಬಡತನದ ನಮ್ಮ ದೇಶದ ಒಂದು ಪರಿಸ್ಥಿತಿ ಸುಧಾರಣೆ, ನಮ್ಮದೇ ಆದ ಒಂದು ಹಣವನ್ನು ಕೂಡಿಸಿಕೊಂಡು ತಮ್ಮ ತಮಗೆ ಬೇಕಾದವರಿಗೆ ಯಾರಿಗೆ ಸಾಲ ಬೇಕಾಗಿರ್ತದೆ ಅವ್ರಿಗೆ ಕೊಟ್ಟುಕೊಂಡು ಈ ರೀತಿಯಾಗಿ ಒಂದು ಜೀವನದ ಒಂದು ಮೌಲ್ಯಗಳನ್ನ ಹೆಚ್ಚು ಮಾಡ್ಕೊಂತ ಬರಾಕತ್ತಿದೆ. ಆದ್ರೆ ಈ ಒಂದು ವಿಚಾರವನ್ನ ನಾವು ನೋಡಿದಾಗ, ಈಗ ನಮ್ಮ ಒಂದು ಊರಿನ ಒಂದು ಪರಿಸ್ಥಿತಿನೇ ನಾವು ನೋಡಿದಾಗ ಇಲ್ಲಿ ಏನು ಯಾವ ರೀತಿ ಬಡತನ ಪರಿಸ್ಥಿತಿ ಅದ, ಅಲ್ಲಿ ಒಂದು ನೀರು ಬಿಡುವಂತ ವ್ಯವಸ್ಥೆನೂ ನಮಗಿಲ್ಲ. ಅಂತ ಒಂದು ಟೈಮ್ ಇಂಥ ಸಹಕಾರಿ ಸಂಘಗಳು ನಮ್ಗೆ ಹೆಲ್ಪ್ ಆಗ್ತಾವ. ಈಗ ನಾವು ಮೊನ್ನೆ ಒಂದು ಹೋರಾಟ ಮಾಡಿದಾಗ ಇದೇ ಸರ್ಕಾರನೇ ಮೊನ್ನೆ ಒಂದು ನಾನು ಹೋರಾಟ ಮಾಡಿದೆ, ಡ್ಯಾಮಿನ ಒಂದು ಹೈಟ್ ಎತ್ತರ ಮಾಡ್ಬೇಕು, ಒಂದು 4 ಮೀಟರ್ ಎತ್ತರ ಹೈಟ್ ಅನ್ನ 4 ಮೀಟರ್ ವರೆಗೆ ಎತ್ತಿಸ್ತೀವಿ. ಆಮೇಲೆ ಎಲ್ಲರಿಗೂ ಏನಪ್ಪಾ ಅಂತಂದ್ರ ಯಾರ್ಯಾರು ಕೆನಾಲ್ ಹೋಗ್ಯಾರ, ಯಾರ್ಯಾರು ಹೊಲದೊಳಗೆ ಕೆನಾಲ್ ಹೋಗ್ಯಾವ, ಯಾರ್ಯಾರು ದುಡ್ಡು ಬಂದಿಲ್ಲ ಅವ್ರಿಗೆ ದುಡ್ಡು ಕೊಡ್ತೀವಿ ಅಂತ ಒಂದು ವಾಗ್ದಾನವನ್ನು ಮಾಡಿದಾರೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ವಾಗ್ದಾನ ಯಶಸ್ವಿ ಆಗ್ತದ ಅನ್ನೋದನ್ನ ನೋಡ್ಬೇಕು. ಯಾಕಂದ್ರೆ ಸರ್ಕಾರದ ಹತ್ರ ದುಡ್ಡಿಲ್ಲ.
B2 News Kannada, ನಿಮ್ಮ ಭರವಸೆ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. B2 News Kannada subscribe ಆಗಲು ಮರೆಯದಿರಿ.